ನನ್ನ ಚಾನೆಲ್ಗೆ ನಿಮ್ಗೆಲ್ಲರಿಗೂ ಕೂಡ ಸ್ವಾಗತ. ಇವತ್ತೆಂತ ಅಂತ ಹೇಳಿದ್ರೆ ನಮ್ಮ ಮನೆಗೆ ಕೇರೆ ಬಂದಿದೆ. ಅಂದ್ರೆ ಕೇರೆ ಬರುವುದು ವಿಶೇಷ ಅಲ್ಲ, ಯಾವತ್ತು ಕೂಡ ಬರ್ತದೆ. ಆದ್ರೆ ಕೇರೆಯ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ಹಂಚಿಕೊಳ್ಬೇಕು ಅಂತ ಅನಿಸಿ ಇವತ್ತು ವಿಡಿಯೋ ಮಾಡ್ತಾ ಇರುವಂತದ್ದು. ಅದಕ್ಕೆ ಸರಿಯಾಗಿ ಆ ಹಾವು ಕೂಡ ಬಂದಿದೆ, ಅದನ್ನು ತೋರಿಸಿ ನಿಮ್ಗೆ ಅದರ ಬಗ್ಗೆ ಕೆಲವು ವಿಚಾರಗಳನ್ನು ಹಂಚಿಕೊಳ್ತೇನೆ, ಆಯ್ತಾ? ತೋರಿಸ್ತೇನೆ ನೋಡಿ. ನೋಡಿದ್ರಿ ಅಲ್ವಾ, ಈ ರೀತಿ ಕೇರೆ ಹಾವಿಲ್ವಾ ನಮ್ಮ ಮನೆಗೆ ದಿನಾಲು ಬರ್ತಾ ಇರ್ತದೆ. ನಮ್ಮ ಮನೆ ಕಾಡಿನ ಪ್ರದೇಶದಲ್ಲಿರುವಂಥದ್ದು, ನಿಮ್ಗೆ ಹಿಂದ್ಗಡೆ ಎಲ್ಲ ಕಾಣ್ಬೋದು. ಇಲ್ಲಿ ಇಲ್ಲೆಲ್ಲ ಕಾಡಿನ ಪ್ರದೇಶ ಇರುವಂಥದ್ದು, ಹಾಗಾಗಿ ಇಲ್ಲಿ ಹಾವುಗಳ ಸಂಖ್ಯೆ ಜಾಸ್ತಿ ಉಂಟು. ನಾನು ಮೊದಲೇ ವಿಡಿಯೋ ಹಾಕಿದ್ದೆ, ಕಟ್ಟು ಹಾವು ಬಂದಿತ್ತು, ಅದಾದ ನಂತರ ನಮ್ಮ ಒಂದು ಕಾಡಲ್ಲಿ ಹೆಬ್ಬಾವುಗಳು ಕೂಡ ಉಂಟು ಅಂತ ವಿಡಿಯೋ ಹಾಕಿದ್ದೆ. ಹಾಗಾಗಿ ಇಂತಹ ಹಾವುಗಳೆಲ್ಲ ಸರ್ವೇ ಸಾಮಾನ್ಯ. ನಾಗರ ಹಾವುಗಳು ಕೂಡ ಬಂದದ್ದುಂಟು, ಎಷ್ಟೋ ಸಲ ಬಂದಿದೆ. ಆಮೇಲೆ ಸಣ್ಣ ಪುಟ್ಟ ಹಾವುಗಳೆಲ್ಲ ಬರ್ತಾ ಇರ್ತದೆ. ಆದ್ರೆ ಕೇರೆ ಹಾವಿಲ್ವ ಪ್ರತಿದಿನದ ಹಾಗೆ ನಮ್ಮ ಮನೆಗೆ ಅತಿಥಿಯ ಹಾಗೆ ಬಂದುಕೊಂಡಿರ್ತದೆ. ಕೇರೆ ಹಾವಿಲ್ವಾ ಮನೆಗೆ ಬಂದ್ರೆ ಒಳ್ಳೆಯದು, ಶುಭದ ಸಂಕೇತ ಕೇರೆ ಹಾವು ಅಂತ ಸಾಕಷ್ಟು ಜನರು ಹೇಳುವುದನ್ನು ಕೇಳಿದ್ದೇನೆ ನಾನು. ಕೆಲವು ಕಡೆ ಈ ನಂಬಿಕೆ ಕೂಡ ಉಂಟು. ನಿಜ ಹೇಳ್ಬೇಕಂತ ಹೇಳಿದ್ರೆ ಇದು ಕೂಡ ಒಂದು ಮೂಢನಂಬಿಕೆ. ಆದ್ರೆ ಆ ಮೂಢನಂಬಿಕೆ ಹೆಸರಲ್ಲಿ ಹಾವುಗಳಿಗೆ ಅಥವಾ ಯಾವ್ದಾದ್ರು ಪ್ರಾಣಿಗಳಿಗೆ, ನಮ್ಮ ಪ್ರಕೃತಿಯಲ್ಲಿರುವಂತಹ ಜೀವ ಜಂತುಗಳಿಗೆ ಒಳ್ಳೇದಾಗ್ತದಂತ ಹೇಳಿದ್ರೆ ಆ ಮೂಢನಂಬಿಕೆಯನ್ನು ನಂಬುದ್ರಲ್ಲಿ ತಪ್ಪಿಲ್ಲ. ಅದೇ ಮೂಢನಂಬಿಕೆ ಹಾವುಗಳಿಗೆ ಅಥವಾ ನಮ್ಮ ಪ್ರಕೃತಿಯ ಜೀವ ಜಂತುಗಳಿಗೆ ಏನಾದ್ರೂ ತೊಂದರೆ ಕೊಡ್ತದಂತ ಹೇಳಿ ಆದ್ರೆ ಆ ಮೂಢನಂಬಿಕೆಯನ್ನು ನಾವು ಅಲ್ಲಿಗೆ ಕೈ ಬಿಡ್ಬೇಕಾಗ್ತದೆ. ಆದ್ರೆ ನಮ್ಮ ಸಮಾಜದಲ್ಲಿಲ್ವಾ ಅಂತಹ ಮೂಢನಂಬಿಕೆಯನ್ನು ಬಿಡ್ಲಿಕ್ಕೆ ಜನರಿಗೆ ಮನಸ್ಸಿಲ್ಲ. ಕೇರೆ ಹಾವಿನ ಬಗ್ಗೆ ಇರುವಂತಹ ಸಾಕಷ್ಟು ಮೂಢನಂಬಿಕೆಗಳ ಪೈಕಿ ಉಂಟಲ್ವಾ, ಕೇರೆ ಹಾವು ಬಾಲದಲ್ಲಿ ಹೊಡಿತದೆ ಅಂತ ಹೇಳುವ ಮೂಢನಂಬಿಕೆ ಅಲ್ವಾ ಸಾಕಷ್ಟು ಜನರಿಗೆ ಉಂಟು. ಕೇರೆ ಹಾವು ಬಾಲದಲ್ಲಿ ಹೊಡೆದ್ರೆ ಸೊಂಟ ಮುರಿತದೆ, ಕೇರೆ ಹಾವು ಬಾಲದಲ್ಲಿ ಹೊಡೆದ್ರೆ ಕೈಕಾಲಿನ ಶಕ್ತಿ ಹೋಗ್ತದೆ, ಅದಲ್ಲದೆ ಕೇರೆ ಹಾವಿನ ಬಾಲದಲ್ಲಿ ವಿಷ ಇರ್ತದೆ, ಆ ಕೇರೆ ಹಾವು ಬಾಲದಲ್ಲಿ ಹೊಡೆದ್ರೆ ಮನುಷ್ಯರು ಸತ್ತು ಹೋಗ್ತಾರೆ. ಇಂತಹ ನಾನಾ ವಿಧವಾದಂತಹ ಮೂಢನಂಬಿಕೆಗಳು ನಮ್ಮ ಸಮಾಜದಲ್ಲಿ ಈಗ ಕೂಡ ಪ್ರಚಲಿತದಲ್ಲಿ ಉಂಟು ಅಂತ ಹೇಳಿದ್ರೆ ಅದೊಂದು ಶೋಚನೀಯವಾದಂತಹ ಸಂಗತಿ ಅಂತ ಹೇಳ್ಬಹುದು. ಸತ್ಯ ಅಂಶ ಎಂತ ಅಂತ ಹೇಳಿದ್ರೆ ಕೇರೆ ಹಾವು ನಿಜವಾಗ್ಲೂ ತುಂಬಾ ಸಾಧು ಜೀವಿ ಆಯ್ತಾ. ಕೇರೆ ಹಾವುಗಳಿಂದ ಮನುಷ್ಯರಿಗೆ ಯಾವುದೇ ತೊಂದರೆ ಇರುವುದಿಲ್ಲ. ಕೇರೆ ಹಾವು ಬಾಲದಲ್ಲಿ ಹೊಡಿತದೆ ಅಂತ ಸಾಕಷ್ಟು ಜನ ನಂಬಿದ್ದಾರೆ. ನಾನ್ ನಿಮಗೆ ಕೇರೆ ಹಾವಿನ ಬಾಲವನ್ನು ಮುಟ್ಟಿದ ವಿಡಿಯೋ ಕೂಡ ಇದರಲ್ಲಿ ಹಾಕಿ ತೋರಿಸ್ತೇನೆ. ನಾನೇ ಸ್ವತಃ ಮುಟ್ಟಿದ್ದು, ನನ್ಗೆ ಯಾವುದೇ ರೀತಿಯಾದಂತಹ ಉಪಟಳ ಆ ಕೇರೆ ಹಾವು ಕೊಡ್ಲಿಲ್ಲ, ಬದಲಾಗಿ ಅದು ಹೆದರಿ ಓಡಿ ಹೋಗಿದೆ. ನಾನು ಯಾಕೆ ಈ ಪ್ರಯೋಗ ಮಾಡಿದ್ದು ಅಂತ ಹೇಳಿದ್ರೆ, ಸಾಕಷ್ಟು ಜನರು ಹೇಳ್ತಾರೆ ನೀವು ಸುಮ್ಮನೆ ಹೇಳುದಲ್ಲ, ಹೋಗಿ ಮುಟ್ಟಿ ನೋಡಿ ತೋರಿಸಿ, ಅದಾದ ನಂತರ ನಾವು ಒಪ್ತೇವೆ ಅಂತ ಹೇಳುವವರಿಗೋಸ್ಕರ ಈ ವಿಡಿಯೋ ಮಾಡಿರುವಂತದ್ದು. ಅದಲ್ಲದೆ ಆ ಹಾವು ನಮ್ಮ ಮನೆಗೆ ಪ್ರತಿದಿನ ಬರ್ತಾ ಇರ್ತದೆ, ನಮ್ಮ ಹಟ್ಟಿಯಲ್ಲಿ ದನ ಕರುಗಳಿರುವ ಜಾಗದಲ್ಲೆಲ್ಲ ಓಡಾಡ್ತಾ ಇರ್ತದೆ. ಹಾಗಾಗಿ ಆ, ಅದಕ್ಕೆ ಹೆದರಿಕೆ ಸ್ವಲ್ಪ ಕಡಿಮೆ ಆ ಹಾವಿಗೆ. ಅದು ಬಂದ್ರೆ ನಾವು ಹತ್ರ ಹೋಗುವ ತನಕ ಅದು ಹಾಗೆ ಇರ್ತದೆ. ಅದಕ್ಕೆ ಒಂದು ರೀತಿಯ ಧೈರ್ಯ, ನಾವೆಂತ ಮಾಡುದಿಲ್ಲ ಅಂತ.
ತುಂಬ ಸಮಯದಿಂದ ಆ ಹಾವಿನ ಚಲನವಲನಗಳನ್ನು ಗುರುತಿಸಿ ಅದರ ಬಗ್ಗೆ ತಿಳ್ಕೊಂಡ ನಂತರ ನಾನು ಆ ಹಾವನ್ನು ಮುಟ್ಟಿರುವಂಥದ್ದು. ಮುಟ್ಟಿದಂತ ಹೇಳಿದ್ರೆ ಆ ಹಾವಿಗೆ ಯಾವುದೇ ರೀತಿಯ ತೊಂದರೆ ಆಗ್ಲಿಲ್ಲ. ಕೆಲವರಿಗೆ ಅರಿವು ಮೂಡಿಸಬೇಕು ಅಂತ ಹೇಳುವ ಉದ್ದೇಶಕ್ಕೋಸ್ಕರ ಮಾತ್ರ ನಾನು ಅದನ್ನು ಮುಟ್ಟಿರುವಂಥದ್ದು. ಕೇರೆ ಹಾವು ಬಾಲದಲ್ಲಿ ಹೊಡೆಯುವುದೇ ಇಲ್ಲ ಅಂತ ಹೇಳುದು ಕಡಾಖಂಡಿತವಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದ್ಸಲ ಹಾವುಗಳಿಗೆ ನಾವು ಉಪಟಳ ಕೊಡುವಂತಹ ಸಂದರ್ಭದಲ್ಲಿ ಅಥವಾ ಹಾವುಗಳನ್ನು ಹಿಡಿಲಿಕ್ಕೆ ಅಂತ ಹೋಗಿ ಅದರ ಬಾಯಿ ಅಥವಾ ಮುಖದ ಭಾಗವನ್ನು ಗಟ್ಟಿಯಾಗಿ ಹಿಡ್ಕೊಂಡಾಗ ನಮ್ಮ ಕೈ ಹಿಡಿತದಿಂದ ತಪ್ಪಿಸಿಕೊಳ್ಳಿಕ್ಕೋಸ್ಕರ ವಿಲವಿಲ ಅಂತ ಒದ್ದಾಡುವ ಸಂದರ್ಭದಲ್ಲಿ ಅದರ ಬಾಲದಿಂದ ಅದು ನಮ್ಗೆ ಹೊಡೆಯುವ ಮೂಲಕ ಅದನ್ನು ನಮ್ಮ ಕೈಯಿಂದ ಬಿಡಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಮಾಡ್ಬೋದು. ಅಥವಾ ಆ ಕೇರೆ ಹಾವಿನ ವಾಸಸ್ಥಾನದ ಪ್ರದೇಶದಲ್ಲಿಯೋ ನಡೆದಾಡುವ ಸಂದರ್ಭದಲ್ಲಿ ನಮ್ಗೆ ಗೊತ್ತಿಲ್ಲದೆ ನಾವು ಆ ಹಾವನ್ನು ಮೆಟ್ಟಿದ್ರೆ ಅಥವಾ ಈ ರೀತಿ ಏನಾದ್ರೂ ಆಗಿ ಆ ಹಾವಿಗೆ ನೋವಾದ್ರೆ ಆ ತಕ್ಷಣಕ್ಕೆ ಬಾಲವನ್ನು ಬೀಸಬಹುದು. ಆದ್ರೆ ಆ ಬಾಲವನ್ನು ಬೀಸಿ ಹೊಡೆದ ಗಾಯಕ್ಕೆ ನಮ್ಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗುದಿಲ್ಲ. ಅಂದ್ರೆ ಕೈಕಾಲು ಮುರಿಯುವಂಥದ್ದಾಗಿರ್ಬಹುದು ಅಥವಾ ವಿಷ ತಾಗುವಂಥದ್ದಾಗಿರ್ಬಹುದು, ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗುದಿಲ್ಲ. ಕೇರೆ ಹಾವಿನ ಬಾಲದಲ್ಲಿ ವಿಷ ಅಂತ ಹೇಳುವ ಅಂಶ ಇರುವುದೇ ಇಲ್ಲ. ಹಾಗಾಗಿ ಇದೊಂದು ತಪ್ಪು ಕಲ್ಪನೆ ಅಂತ ಹೇಳ್ಬೋದು. ಮತ್ತೊಂದು ನಾವು ಸರ್ವೇ ಸಾಮಾನ್ಯವಾಗಿ ಕೇಳುವಂಥದ್ದು, ನಾಯಿಯ ಸೊಂಟಕ್ಕೆ ಕೇರೆ ಬಾಲದಲ್ಲಿ ಹೊಡೆದು ನಾಯಿಯ ಸೊಂಟ ಮುರಿದಿದೆ ಅಂತ ಸಾಕಷ್ಟು ಜನ ಹೇಳುವುದನ್ನು ನಾವು ಕೇಳಿರ್ತೇವೆ. ಮುಖ್ಯವಾಗಿ ನಾಯಿಗಳು ಹೇಗೆ ಅಂತ ಹೇಳಿದ್ರೆ, ಕೇರೆ ಹಾವು ಅಂತಲ್ಲ, ಯಾವುದೇ ಹಾವುಗಳು ಬಂದ್ರೂ ಕೂಡ ಅವುಗಳನ್ನು ಕಂಡ ತಕ್ಷಣ ಉದ್ರೇಕಗೊಂಡು ಅವುಗಳನ್ನು ಕಚ್ಚಿ ಅವುಗಳನ್ನು ಹಿಂಸಿಸುವಂತಹ ಒಂದು ಗುಣವನ್ನು ನಾಯಿಗಳು ಸಾಮಾನ್ಯವಾಗಿ ಹೊಂದಿರ್ತದೆ. ಅದೇ ರೀತಿ ಕೇರೆ ಹಾವನ್ನು ಕಚ್ಚಿದಾಗ ಕೇರೆ ಹಾವು ಎಂತ ಮಾಡ್ತದೆ ಅಂತ ಹೇಳಿದ್ರೆ, ತನ್ನ ಜೀವ ರಕ್ಷಣೆಗೋಸ್ಕರ ಅದು ಬಾಲವನ್ನು ಅಲುಗಾಡಿಸ್ತದೆ. ಅಂದ್ರೆ ಬಾಲವನ್ನು ಚಡಪಡಿಸ್ತಾ ಅಲುಗಾಡಿಸುವ ಸಮಯದಲ್ಲಿ ನಾಯಿಗೆ ಹೊಡೆದು ಹೋಗ್ಬೋದು. ಆದ್ರೆ ನಾಯಿಯ ಸೊಂಟ ಕೇರೆ ಹಾವು ಬಾಲದಲ್ಲಿ ಹೊಡೆದಿದ್ರಿಂದ ಮುರಿಯುವ ಸಾಧ್ಯತೆ ಖಂಡಿತ ಇರುವುದಿಲ್ಲ. ಈ ರೀತಿ ಕಡಾಖಂಡಿತವಾಗಿ ಕೇರೆ ಹಾವು ಬಾಲದಲ್ಲಿ ಹೊಡೆಯುವುದಿಲ್ಲ ಅಂತ ಹೇಳುವಂಥದ್ದು ನನ್ನ ಸ್ವಂತ ಅನುಭವದ ಮೇಲೆ. ಯಾಕಂತ ಹೇಳಿದ್ರೆ ನಮ್ಮ ಮನೆಯ ಸುತ್ತಮುತ್ತ ನಾನು ಆಗ್ಲೇ ಹೇಳಿದ ಹಾಗೆ ಸಾಕಷ್ಟು ಕೇರೆ ಹಾವುಗಳು ಬಂದಿದೆ. ನಾವು ಕೂಡ ಅಷ್ಟೇ ನಡೆದಾಡುವ ಸಂದರ್ಭದಲ್ಲಿ ನಮ್ಮ ಕಾಲಬುಡದಲ್ಲಿ ಕೇರೆ ಹಾವು ಇದ್ರೂ ಕೂಡ ನಮ್ಗೆ ಗೊತ್ತಾಗಿರುವುದಿಲ್ಲ. ನಾವು ಅಲ್ಲಿಗೆ ಕಾಲಿಟ್ಟ ತಕ್ಷಣ ಕೇರೆ ಹಾವುಗಳು ಓಡಿ ಹೋಗುವುದನ್ನು ಎಷ್ಟೋ ಸಲ ನೋಡಿದ್ದೇವೆ. ಹಾಗೆ ಒಂದು ವೇಳೆ ಕೇರೆ ಹಾವುಗಳು ಬಾಲದಲ್ಲಿ ಹೊಡೆಯುವುದೇ ಆಗಿದ್ರೆ ಉಂಟಲ್ವಾ, ನಮ್ಗೆ ಎಷ್ಟೋ ಸಲ ಹೊಡಿಬೇಕಿತ್ತು ಅಲ್ವಾ. ಆದ್ರೆ ಯಾವುದೇ ಇಷ್ಟು ವರ್ಷದಲ್ಲಿ ಕೇರೆ ಹಾವುಗಳು ಬಾಲದಿಂದ ಹೊಡೆದ ಹಿಸ್ಟ್ರಿಯೇ ಇಲ್ಲ ನಮ್ಮಲ್ಲಿ. ಹಾಗಾಗಿ ಹೇಳ್ತಾ ಇರುವಂತದ್ದು. ನಾನು ಯಾಕೆ ಇವತ್ತು ಈ ಕೇರೆ ಹಾವಿನ ಮೂಢನಂಬಿಕೆಯ ಬಗ್ಗೆ ಇಷ್ಟೆಲ್ಲ ಹೇಳಿದಂತ ಹೇಳಿದ್ರೆ, ಕೇರೆ ಹಾವು ಬಾಲದಲ್ಲಿ ಹೊಡೆದ್ರೆ ನಮ್ಮ ಜೀವಕ್ಕೆ ಅಪಾಯ ಉಂಟು ಅಂತ ತಮ್ಮ ಒಂದು ತಪ್ಪು ಕಲ್ಪನೆಯಿಂದ ನಮ್ಮ ಮನುಷ್ಯರು ಎಂತ ಮಾಡ್ತಾರಂತ ಹೇಳಿದ್ರೆ, ಕೇರೆ ಹಾವು ಕಂಡ ತಕ್ಷಣ ಅದನ್ನು ಕೊಂದು ಅದನ್ನು ಸುಟ್ಟು ಹಾಕುವಂತಹ ಎಷ್ಟೋ ಒಂದು ನೀಚ ಮನಸ್ಥಿತಿಯನ್ನು ಹೊಂದಿರ್ತಾರೆ ನಮ್ಮ ಸಮಾಜದವರು. ತಪ್ಪು ಕಲ್ಪನೆಯಿಂದ ಅಥವಾ ತಮ್ಮ ಜ್ಞಾನದ ಕೊರತೆಯಿಂದ ಒಂದು ಸಾಧು ಜೀವಿಯ ಜೀವಕ್ಕೆ ಹಾನಿ ಮಾಡುವಂತಹ ಮನುಷ್ಯರಿರ್ತಾರಲ್ವಾ, ಅವರಿಗೋಸ್ಕರ ಇವತ್ತಿನ ವಿಡಿಯೋ ಮಾಡಿರುವಂತದ್ದು. ಮತ್ತು ಕೆಲವರಿರ್ತಾರೆ ಹೇಗೆ ಅಂತ ಹೇಳಿದ್ರೆ, ಅವರು ಸತ್ಯಾಸತ್ಯತೆಯನ್ನು ಪರಿಶೀಲಿಸದೆ ತಮ್ಮಲ್ಲಿರುವಂತಹ ಮೂಢನಂಬಿಕೆಯ ಮೇಲೂ ನಾವು ಏನು ನಂಬಿದ್ದೇವೆ, ನಮ್ಮ ಹಿರಿಯರು ಏನು ಹೇಳಿಕೊಂಡು ಬಂದಿದ್ದಾರೆ, ಇದುವೇ ಸತ್ಯ ಅಂತ ತಿಳ್ಕೊಂಡು ಹಾವುಗಳಿಗೆ ತೊಂದರೆ ಮಾಡ್ತಾರಲ್ಲ, ಅಂತಹವರಿಗೆ ಇಂತಹ ಮಾತುಗಳೆಲ್ಲ ಎಂದಿಗೂ ನಾಟುದಿಲ್ಲ. ಯಾಕಂತ ಹೇಳಿದ್ರೆ ಅಂತಹವರಲ್ಲಿ ಒಂದು ಮೊಂಡು ಹಠ ಇರ್ತದೆ, ಒಂದು ಛಲ ಇರ್ತದೆ, ನಾವು ಹೇಳಿದ್ದೇ ಸರಿ, ನಾವು ಮಾಡುವಂಥದ್ದೇ ಸರಿ ಅಂತ ಹೇಳಿ. ಅಂತಹವರಿಗೆಲ್ಲ ನಾವು ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಬರ್ಲಿಕ್ಕಿಲ್ಲ. ಆದ್ರೆ ಏನೋ ಒಂದು ವಿಚಾರಗಳು ಗೊತ್ತಿಲ್ಲದೆ ಯಾವುದೋ ಒಂದು ಜ್ಞಾನದ ಕೊರತೆಯಿಂದಾಗಿ ಈ ರೀತಿ ಮಾಡುವವರಿದ್ರೆ, ಈ ವಿಡಿಯೋ ನೋಡಿದವರಿದ್ರೆ ಖಂಡಿತ ಇದನ್ನು ಸಾಧ್ಯವಾದಷ್ಟು ಜನರಿಗೆ ಹಂಚಿಕೊಳ್ಳಿ. ಕೇರೆ ಹಾವು ಯಾವುದೇ ರೀತಿಯಾದಂತಹ ಉಪಟಳವನ್ನು ಮನುಷ್ಯರಿಗೆ ಕೊಡುವುದಿಲ್ಲ, ಬದಲಾಗಿ ಅದು ರೈತರಿಗೆ, ನಮ್ಮಂತಹ ಕೃಷಿಕರಿಗೆಲ್ಲ ತುಂಬಾ ಉಪಕಾರ ಕೂಡ ಮಾಡ್ತದೆ. ಪ್ರಕೃತಿಯಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮೂಲಕ ನಮ್ಗೆ ಸಹಕಾರಿಯಾಗಿದೆ ಬಿಟ್ರೆ ಕೇರೆ ಹಾವುಗಳು ಯಾವುದೇ ರೀತಿಯಲ್ಲಿ ಮನುಷ್ಯರ ಜೀವಕ್ಕೆ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಹಾಗಾಗಿ ಇವತ್ತೊಂದು ವಿಡಿಯೋ ಮಾಡುವ, ಹಂಚಿಕೊಳ್ಳುವ ಅಂತ ಅನಿಸಿತು. ಇಂತಹ ಸಾಕಷ್ಟು ಮಾಹಿತಿಗಳು ಬೇಕು, ಹಾಗೆ ಇಂತಹ ಕುತೂಹಲಕಾರಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತದಂತ ಹೇಳಿ ಆದರೆ ಖಂಡಿತ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ಒಳ್ಳೊಳ್ಳೆ ಮಾಹಿತಿಗಳಿರುವ ವಿಡಿಯೋವನ್ನು ಸಾಕಷ್ಟು ಜನರಿಗೆ ಹಂಚಿಕೊಳ್ಳುವುದರ ಮೂಲಕ ನಮ್ಮ ಸಮಾಜದಲ್ಲಿ ಮೂಢನಂಬಿಕೆಯನ್ನು ಕಡಿಮೆಗೊಳಿಸೋಣ ಅಂತ ಕೇಳಿಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.